Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಮಾಡ್ತಿರೋ ವಿಡಿಯೋ ಬಂದು ನಾನು ಸೋಮವಾರ ಸಂಜೆದು ದೇವ್ರ ಪೂಜೆಗೆ ಅಂತ ಹೋಗ್ತಾ ಇದ್ದೀವಿ. ಮಂಗಳವಾರ ಬೆಳಗ್ಗೆ ಕಬ್ಬಾಳಮ್ಮನಿಗೆ. ಹಾಗಾಗಿ ತರಕಾರಿ, ಸೊಪ್ಪು ಎಲ್ಲನೂ ಇವಾಗಲೇ ರೆಡಿ ಮಾಡ್ಕೊಬೇಕಲ್ವ, ರೆಡಿ ಮಾಡ್ಕೊತಾ ಇದ್ವಿ. ರಾತ್ರಿನೇ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಎದ್ದಾಗ ಈಗ ಐದು ಗಂಟೆ, ಸ್ನಾನ ಮಾಡಿ ಅಂತ ನೋಡಿ ನಮ್ಮ ಅಜ್ಜಿ ಬೆಳಗ್ಗೆನೇ ಎಲ್ಲರಿಗೂ ಹೇಳ್ತಾ ಇದ್ದಾರೆ.
ತೆಗಿಯೇ.
ಮಕ್ಕಳು ನೋಡ್ರಿ ಹೇಗೆ ಮಾಡ್ತಾ ಇದ್ದಾರೆ, ಎದ್ದೊಳೋದಕ್ಕೆ ಆಗಲ್ಲ, ಚಳಿ ಚಳಿ ಅಂತ ಇದ್ದಾರೆ.
ಬಿಲ್ಲದಿಂದ ಆಚೆ ಬಂದಂಗೆ ಬತ್ತವ್ರೆ.
ಸ್ನಾನ ಎಲ್ಲ ಮುಗಿಸಾದ್ಮೇಲೆ ಗಾಡಿಗೆ ಬಂದಿತ್ತು. ಗಾಡಿಗೆ ಪೂಜೆ ಮಾಡ್ತಾಯಿದ್ವಿ. ನಾನು ನನ್ನ ತಂಗಿ ಇಬ್ಬರು ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಮೊದಲು ಗಾಡಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟರು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಹೂವಿನ ಹಾರ ಹಾಕ್ತಾಯಿದ್ದಾರೆ. ಹಾಗೆ ನಾವು ಹೋಗುವಾಗ ಏನು ತೊಂದರೆ ಆಗಬಾರ್ದು ಅಂತ ಕಬ್ಬಾಳಮ್ಮನ ಹೆಸ್ರು ಹೇಳ್ಕೊಂಡು ನಿಂಬೆಹಣ್ಣು ಮಂತ್ರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಗಂಡು ಮಕ್ಳನ್ನ ಕರೆದ್ವಿ ಈಡ್ಗಾಯಿ ಹೊಡಿಯೋದಕ್ಕೆ ಬನ್ನಿ. ಆದರೆ ಅವರೆಲ್ಲ ಲಗೇಜ್ಗಳು ಎತ್ತಿಡ್ತಾಯಿದ್ರು. ಏನು ಮಾಡೋದು ಅಂದ್ಬಿಟ್ಟು ನಾವೇ ಪೂಜೆ ಮಾಡಿದ್ದೀವಲ್ವ ಅಂದ್ಬಿಟ್ಟು ಈಡ್ಗಾಯಿನೂ ಹೊಡಿಯೋಣ ಅಂತ ನಾನಿದೇ ಫಸ್ಟ್ ಈಡ್ಗಾಯಿ ಹೊಡೆದಿದ್ದು. ತುಂಬ ಚೆನ್ನಾಗೂ ಕಾಯಿ ಹೊಡೀತು. ಇನ್ನೂ ಸ್ವಲ್ಪ ಜನ ಬರಬೇಕಾಗಿತ್ತು ಕರೆದಿರೋರು, ವೆಯ್ಟ್ ಮಾಡ್ತಾಯಿದ್ವಿ ಗಾಡಿ ಹತ್ತೋದಕ್ಕೆಲ್ಲ ಈಚೆ ಬಂದ್ಬಿಟ್ಟು. ಇನ್ನೂ ಸ್ವಲ್ಪ ಎಲ್ಲರೂ ಬಂದಮೇಲೆ ಹತ್ತಿದ್ವಿ. ಎಲ್ಲ ಅಲ್ಲಿಂದ ಬಿಡೋಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ಅದಕ್ಕೆ ಎಲ್ಲರೂ ತಿಂಡಿ ಮುಗಿಸ್ಕೊಂಡು ಹೋಗೋಣ ಅಂತ ಒಂದೇ ಸತಿ ತಿಂಡಿ ಮಾಡ್ಕೊತಾ ಇದ್ವಿ. ಶ್ರೀಶೈಲಕ್ಕೆ ಬಂದಿದ್ವಿ.
ಖಾಲಿ ಪ್ಲೇಟು ಇಡಿ. ನೀನ್ ತೆಗಿಯೋಷ್ಟೊತ್ತು ನೀನೇ.
ಫೋನ್ ಅವಾಗ ಹೇಳ್ತೀನಿ ಬಿಡು ಅಂತ ಅಂದ. ಮನೇಲಿ ದಮ್ಮು ದಮ್ಮು ಅಂತ ಅಂದ. ಹೇಳ್ದೆ ಎಷ್ಟೇ ಫೋನ್ ಮಾಡಕ್ ಹೇಳ್ತೀನಿ ಅಂತ ಅಂತ.
ನಾನು ಅಕ್ಕ ಇಡ್ಲಿ ಬೈಟು ಮಾಡ್ಕೊಂಡ್ವಿ. ಹಾಗೆ ಪೂರಿ ತೊಗೊಂಡಿದ್ರು ಅಂದ್ಬಿಟ್ಟು ಬೈಟು ಮಾಡ್ಕೊಂಡು ತಿಂತಾಯಿದ್ವಿ. ಅಂತೂ ಇಂತೂ ಕಬ್ಬಾಳಿಗೆ ಬಂದ್ವಿ, ಎಲ್ಲ ರೀಚಾಗಿ ಇಳಗಿದ್ವಿ. ಸ್ವಲ್ಪ ಜನ ರಾತ್ರಿಯೇ ಬಂದಿದ್ದರು ಗಂಡಸರು ರೂಮ್ ಮಾಡೋದಕ್ಕೆ ಅಂತ. ರೂಮ್ ಮಾಡಿ ಚೌಟ್ರಿ ಮಾಡಿದರು. ಬೆಳಗಿನ ಜಾವ ತೊಗೊಂಡೋಗಿ ಕೊಟ್ಟರೆ ಅಮ್ಮನಿಗೆ ಸೀರೆ ಉಡಿಸ್ತಾರೆ ಅಂದ್ಬಿಟ್ಟು ತೊಗೊಂಡೋಗಿದ್ರು ಅವರು. ಅಭಿಷೇಕನೂ ಆಯ್ತಂತೆ ಎರಡೂವರೆಯಲ್ಲಿ. ಆವಾಗಲೇ ಪೂಜೆ ಮುಗಿಸ್ಕೊಂಡು ಅವ್ರು ತೀರ್ಥ ತೊಗೊಂಬಂದರು. ಸೀರೆ ಕೊಟ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಅವ್ರು ತೀರ್ಥ ತೊಗೊಂಬಂದಿದ್ರಲ್ವ, ಅದನ್ನು ಮೇಕೆಗೆ ಹಾಕಿ ಪೂಜೆ ಮಾಡಿಬಿಟ್ಟು ತೀರ್ಥ ಹಾಕಿದರು. ಸ್ಟವ್ಗೆಲ್ಲ ಪೂಜೆ ಮಾಡಿ ಅಂತಂದರು. ಒಬ್ಬರು ಮಾಡ್ತಾಯಿದ್ವಿ. ಅದಕ್ಕೆ ಎಲ್ಲರೂ ಇಲ್ಲ ಎಲ್ಲ ಹೆಂಗಸ್ರು ಮಾಡಿ ಅಂತಂದರು. ಅದಕ್ಕೆ ಅದನ್ನು ಮಾಡಿದ್ವಿ. ಭಟ್ರು ಅಡುಗೆ ಮಾಡ್ತಾಯಿದ್ರು, ಹಚ್ಚೋದೇನೂ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಅಮ್ಮನ ದರ್ಶನ ಮಾಡೋಣ ಅಂತ ಎಲ್ಲರೂ ಹೋದ್ವಿ. ದರ್ಶನ ತುಂಬ ಚೆನ್ನಾಗಾಯಿತು. ಕ್ಯೂ ಇರಲಿಲ್ಲ, ತುಂಬ ರಶ್ಶು ಇರಲಿಲ್ಲ. ಅಂದರೆ ಸ್ವಲ್ಪ ನಾವು ಲೇಟಾಗಿ ಹೋಗಿದ್ವಲ್ಲ, ಹಾಗಾಗಿ ರಶ್ ಇರಲಿಲ್ಲ, ಹೋಗಿದ್ವಿ.
ಪೂಜೆ ಆಗ್ತಿದ್ದಂಗೆ ಭಟ್ರು ಅಡುಗೆ ರೆಡಿ ಮಾಡಿದರು. ಆದರೆ ಮಕ್ಕಳೆಲ್ಲ ಕಬಾಬ್ ತಿನ್ನಬೇಕು ಅಂತ ಮೊದಲು ಕಬಾಬ್ ತಿಂದರು. ಅಮ್ಮನ ಕೈ ಮುಗ್ದ್ಬಿಟ್ಟು ನಾವೆಲ್ಲ ಹಂಗೇನೆ ಒಟ್ಟಿಗೆ ಊಟ ಮಾಡ್ತೀವಿ. ಎಲ್ಲ ಮುಗಿಸೋ ಅಷ್ಟೊತ್ತು ನೈಟ್ ಆಗೋಯ್ತು, ಎಂಟು ಗಂಟೆ. ಮುಗಿಸಾದ್ಮೇಲೆ ಪ್ಯಾಕಿಂಗ್ ನಡೀತಾ ಇದೆ. ಪ್ಯಾಕಿಂಗ್ಗಳೆಲ್ಲ ಮಾಡಿ ಬಸ್ಗೆ ಇಟ್ಕೊತಾ ಇದ್ವಿ. ಮಕ್ಕಳೆಲ್ಲ ಬಸ್ಸಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ಇದ್ರು, ಹಾಗಾಗಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friend.